ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ದುಂದಾಸನಪುರ, ಹೊಸೂರು ರಸ್ತೆಯ ಬಳಿಯಿರುವ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಪ್ರಸ್ತುತ ಸಾಲಿನ ೨೦೨೫-೨೬ ನೇ ಸಾಲಿನ ಡಿಪ್ಲೊಮೊ ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಎಸ್ಎಸ್ಎಲ್ಸಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ನೇರ ಪ್ರವೇಶಾತಿ ಮಾಡಲಾಗುತ್ತಿದ್ದು, ಇದರ ಪ್ರಾರಂಭ ಜೂನ್ ತಿಂಗಳ ೨೦೨೬ರಲ್ಲಿ ನಡೆಯಲಿದ್ದು, ತಾಲೂಕಿನ ಹಾಗೂ ಜಿಲ್ಲೆಯ ವಿದ್ಯಾರ್ಥಿಗಳು ಇದರ ಸದುಪಯೋಗಪಡಿಸಿಕೊಳ್ಳಲು ಮುಂದಾಗಬೇಕು ಎಂದು ತರಬೇತಿ ಕೇಂದ್ರದ ಪ್ರಾಂಶುಪಾಲರಾದ ಎಸ್. ವಿನಯ್ ಮನವಿ ಮಾಡಿದರು.
ಇದು ಮೆಶ್ ಬೋರ್ಡ್ ಅಂತ ಕರಿತೀವಿ. ಸೊ ಈ ಮೆಶ್ ಬೋರ್ಡಲ್ಲಿ ನಾವು ಏನಕ್ಕೆ ಅಂತ ಹೇಳಿದ್ರೆ, ಸೊ ಇವಾಗ ಒಂದು ಡಿ ವೈಲ್ ಸ್ಟಾರ್ಟರ್ ಅಂತ ಕರಿತೀವಿ. ಡಿ ವೈಲ್ ಸ್ಟಾರ್ಟರ್ ಅಂತಂದ್ರೆ ಕಂಟ್ರೋಲ್ ಮಾಡೋದಕ್ಕೆ. ಇವಾಗ ಹೆಂಗೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಬನ್ನಿ. ಸೊ ಇಲ್ಲಿ ನಾವು MCBಗಳನ್ನ ಇರ್ಬೋದು, ಕಾಂಪೊನೆಂಟ್ಸ್ಗಳನ್ನ ಯೂಸ್ ಮಾಡ್ಕೋತೀವಿ. ಇದೆಲ್ಲ ಪ್ರೊಟೆಕ್ಟಿಂಗ್ ಡಿವೈಸ್ಗಳು. MCB ಇರ್ಬೋದು, RCCB ಇರ್ಬೋದು, ಇವೆಲ್ಲ ಪ್ರೊಟೆಕ್ಟಿಂಗ್ ಡಿವೈಸು. ಮತ್ತು ಕಾಂಟ್ಯಾಕ್ಟರ್ಸ್. ಕಾಂಟ್ಯಾಕ್ಟರ್ಸ್ ಅಂದರೆ ಕಾಂಟ್ಯಾಕ್ಟ್ ಆಗಿರುತ್ತೆ, ಓಕೆನಾ? ರಿಲೇ, ಇದು ರಿಲೇಸ್. ಥರ್ಮಲ್ ರಿಲೇ ಏನಕ್ಕೆ ಅಂದ್ರೆ ಇವೆಲ್ಲ ಕಂಟ್ರೋಲ್ ಡಿವೈಸ್ಗಳನ್ನ ಯೂಸ್ ಮಾಡ್ತೀವಿ. ಸೊ ಟ್ರಾನ್ಸ್ಫಾರ್ಮರ್ ಇದು ನಮಗೆ 230 ವೋಲ್ಟೇಜ್ ಟ್ರಾನ್ಸ್ಫಾರ್ಮರ್ ಇರುತ್ತೆ. ಸೊ ನಾವು ಎಷ್ಟು ಕಾಂಟ್ಯಾಕ್ಟರ್ನ ಯೂಸ್ ಮಾಡಿರ್ತೀವಿ, ಇದು 24 ವೋಲ್ಟ್ ಕಾಂಟ್ಯಾಕ್ಟರ್ ಅಂದರೆ ನಾವು ಇದನ್ನ ಸ್ಟೆಪ್ ಡೌನ್ ಮಾಡ್ಕೊಳ್ಳೋದಕ್ಕೆ ಟ್ರಾನ್ಸ್ಫಾರ್ಮರ್ನ ಯೂಸ್ ಮಾಡ್ಕೋತೀವಿ.
ಇದರಿಂದ ಮಕ್ಕಳಿಗೆ ಏನು ಅನುಕೂಲ?
ಸೊ ಹೇಳ್ತೀನಿ ಸರ್. ಸೊ ಇದು ಏನಕ್ಕೆ ಮಕ್ಕಳಿಗೆ ಯೂಸ್ ಆಗುತ್ತೆ ಅಂದರೆ ಮೋಟರ್ನ ಕಂಟ್ರೋಲ್ ಮಾಡೋದಕ್ಕೆ. ಈಗ ಮೋಟರು ಇದನ್ನ ಯೂಸ್ ಮಾಡಿ ಡಿವೈಸ್ ಸ್ಟಾರ್ಟರ್ ಅಂದರೆ ನಾವೀಗ ಒಂದು ಫಾರ್ವರ್ಡಲ್ಲಿ ರನ್ ಆಗಬೇಕಿರುತ್ತೆ ಮೋಟರ್, ಇಲ್ಲ ರಿವರ್ಸಲ್ಲಿ ರನ್ ಆಗಬೇಕಿರುತ್ತೆ. ಸೊ ಅದಕ್ಕೆ ಮೋಟರ್ನ ಯೂಸ್ ಮಾಡ್ತೀವಿ. ಮತ್ತು ಇಲ್ಲಿ ಬಂದು ಇಲ್ಲೊಂದಿದೆ. ಸೊ ಇದು ಬಂದು ಸ್ಟಾರ್ ಮತ್ತು ಡೆಲ್ಟಾದಲ್ಲಿ ರನ್ ಮಾಡೋದಕ್ಕೆ ಮೋಟರ್ನ. ಇವಾಗ ಫಾರ್ ಎಕ್ಸಾಂಪಲ್ ಹೇಗೆ ಅಂತ ಹೇಳಿದ್ರೆ, ಸ್ಟಾರಲ್ಲಿ ಇವಾಗ ಮೋಟರ್ನ ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಮೋಟ್ರ್ ಜೋರಾಗಿ ರನ್ ಆಗುತ್ತೆ. ಅಂದರೆ ಒಂದು ಸ್ಟಾರಲ್ಲಿ ಒಂದು ಹೈ ಸ್ಪೀಡಲ್ಲಿ ಬರುತ್ತೆ. ಹೈ ಸ್ಪೀಡಲ್ಲಿ ಆದರೆ ಏನಾಗುತ್ತೆ, ಕಂಟ್ರೋಲ್ ಡಿವೈಸ್ ಎಲ್ಲ ಆಟೋಮೆಟಿಕ್ ಆಗಿ ಎಕ್ಸೆಸ್ ಕರೆಂಟ್, ಜಾಸ್ತಿ ಕರೆಂಟ್ ಬಂದ ತಕ್ಷಣ ಏನಾಗುತ್ತೆ, ಟ್ರಿಪ್ ಆಗ್ಬೋದು ಅಥವಾ ಏನಾಗುತ್ತೆ ಮೆಲ್ಟ್ ಆಗ್ಬೋದು ವೈರು. ಸೊ ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ಏನಾಗುತ್ತೆ, ಡೆಲ್ಟಾ ಕನೆಕ್ಷನ್ ಸ್ಟಾರ್ ಕನೆಕ್ಷನ್ ಇದು ಮಾಡಿದ್ವಿ. ಈಗ ಸ್ಟಾರಲ್ಲಿ ಜಾಸ್ತಿ ಓಡ್ತಾ ಇದೆ ಅಂದರೆ ಡೆಲ್ಟಾದಲ್ಲಿ ಏನಾಗುತ್ತೆ, ನಾರ್ಮಲ್ ಪೊಸಿಷನಲ್ಲಿ ರನ್ ಆಗೋದಕ್ಕೆ ನಾವೇನು ಮಾಡ್ತೀವಿ, ಸ್ಟಾರ್ ಡೆಲ್ಟಾ ಯೂಸ್ ಮಾಡ್ಕೋತೀವಿ.
ಸಾಕು ಸಾಕು.
ಲ್ಯಾಬಲ್ಲಿ ಏನಿದೆ ಅಂದರೆ ವೋಲ್ಟ್ ಮೀಟರ್, ಆ್ಯಮ್ ಮೀಟರ್ ಎಲ್ಲ ಒಂದೇ ಬೋರ್ಡಲ್ಲಿ ಅಸೆಂಬಲ್ ಆಗಿರ್ತದೆ. ಮೊದಲು ನಾವು ಓದಬೇಕಾದ್ರೆ ಯಾವ ರೀತಿ ಇತ್ತು ಅಂತಂದರೆ, ಈಗ ಅಪ್ಗ್ರೇಡ್ ವರ್ಷನು ನಾವು ಓದಬೇಕಾದ್ರೆ ಎಲ್ಲ ಅನಲಾಗ್ ಮೀಟರಲ್ಲಿ ಇತ್ತು. ಇವಾಗೆಲ್ಲ ಡಿಜಿಟಲ್ ಡಿಸ್ಪ್ಲೇ ಇದೆ. ಇದರಿಂದ ಏನು ಯೂಸು ಮಕ್ಕಳಿಗೆ ಅಪ್ಕಮಿಂಗ್ ಇಯರ್ ಏನು ಯೂಸ್ ಆಗುತ್ತೆ ಅಂತಂದರೆ, ಇವಾಗ ಅಟ್ ಪ್ರೆಸೆಂಟು ATM machine ಆಗ್ಬೋದು ಮತ್ತು ವಾಷಿಂಗ್ ಮಿಷಿನ್ ಆಗ್ಬೋದು, ಯಾವ.
ಥರ ಚಿಪ್ಪು ಇಂಟಿಗ್ರೇಟೆಡ್ ಮಾಡಿರ್ತೀವಿ. ಅದೇ ಥರ ಮುಂದೆ ಬಂತು ಅಂತ ಅಂದರೆ ಇವಾಗ ನಾವು ಟ್ಯಾಬ್ಲೆಟ್ ನಾವು ಇಲ್ಲಿ ಮೆಡಿಕಲಲ್ಲಿ ಹೋಗಿ ತಗೋ ಅಂತಾರಿಲ್ಲ, ಆ ಥರದ್ದು ಒಂದು ಮಿಷಿನ್ನ ನಾವು ಕಂಡುಹಿಡಿಬೋದು. ಯಾವ ಥರ ಅಂತ ಅಂತಂದರೆ ಈ ಎಲೆಕ್ಟ್ರಾನಿಕ್ಸ್ ಕಾಂಪೊನೆಂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಮೈಕ್ರೋ ಪ್ರೊಸೆಸರ್ ಆಗ್ಬೋದು, ಮೈಕ್ರೋ ಕಂಟ್ರೋಲರ್ ಆಗ್ಬೋದು, ಆ ಥರ ಕಾಂಪೊನೆಂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ನಮಗೆ ಎಷ್ಟು MG ಬೇಕು ಟ್ಯಾಬ್ಲೆಟು ಅಷ್ಟನ್ನು ಟೈಪ್ ಮಾಡಿ ತೆಗಿಬೋದು.
ಹೇಳಿ.
ಎಲೆಕ್ಟ್ರಾನಿಕ್ಸ್ ಬಗ್ಗೆ ಕಲಿತಾರೆ. ಹೇಳಿ ಅಂದರೆ ನಾವು ವೋಲ್ಟ್ ಮೀಟರ್ ಎಷ್ಟಿದೆ, ಆಮೀಟರ್ ಯಾವ ಥರ ವರ್ಕ್ ಮಾಡೋದು, CROs ಅಂದರೆ ಇವಾಗ ಒಂದು ಸಿಗ್ನಲ್ಸ್ನ ಯಾವ ಥರ ಆಪ್ರೇಟ್ ಮಾಡೋದು, ಎಲ್ಲ ಥರ ಕಮ್ಯುನಿಕೇಷನ್ ಸ್ಕಿಲ್ಗೆ ನಾವು ಎಲೆಕ್ಟ್ರಾನಿಕ್ಸ್ನ ಕಲಿತೀವಿ.
ಹ್ಞೂ.
ಹೇಳಿ.
ಇಲ್ಲ.
ಏನಿದೆ?
ಇಲ್ವಾ? ಬಿಡಿ.
ಏನು ಕಿಟ್ ಇದೆ ಅದು PLC kit ಅಂತ, ಪ್ರೋಗ್ರಾಮಬಲ್ ಲಾಜಿಕ್ ಕಂಟ್ರೋಲ್ ಸರ್ಕ್ಯೂಟ್ ಅಂತ, ಓಕೆನಾ? ಇದೇನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಒಂದು ಸಿಸ್ಟಮ್ ಮೂಲಕ ನಾವು ಒಂದು ಇಂಡಸ್ಟ್ರಿನಲ್ಲಿ ಏನೆಲ್ಲ ಮಷಿನ್ಸ್ ಇದೆ ಈ ಒಂದು ಸಿಸ್ಟಮ್ ಮೂಲಕ ನಾವು ಕಂಟ್ರೋಲ್ ಮಾಡ್ಬೋದು ಸರ್. ಒಂದಷ್ಟು ಆಪ್ರೇಷನ್ಸ್ನ ಮಾಡಿ ಒಂದೇ ಸಿಸ್ಟಮಲ್ಲಿ ಕೂತ್ಕೊಂಡು ಹೊರಗಡೆ ಅಥವಾ ಬೇರೆ ಕಡೆ ಎಲ್ಲೆಲ್ಲೆಲ್ಲ ಕಂಟ್ರೋಲ್ ಮಾಡ್ಬೋದು, ಒಂದೇ ಸಿಸ್ಟಮ್ ಮೂಲಕ ಕಂಟ್ರೋಲ್ ಮಾಡ್ತೀವಿ. ಇದು PLC kit ಮೂಲಕ ಮಾಡ್ತೀವಿ ಸರ್. ಒಂದಷ್ಟು ಪ್ರೋಗ್ರಾಮ್ಸ್ ಬರಿತೀವಿ. ಅದರಿಂದ ಸ್ಟೂಡೆಂಟ್ಸ್ಗೆ ಹೆಂಗೆ ಹೆಲ್ಪ್ ಆಗುತ್ತೆ ಅಂದರೆ, ಇದು ಆ್ಯಕ್ಚುಲ್ ಆಗಿ ನಾವು ಇಂಡಸ್ಟ್ರಿನಲ್ಲಿ ಹೋದರೆ PLC ಕಿಟ್ಗಳನ್ನೇ ನಾವು ಯೂಸ್ ಮಾಡೋದು, ಓಕೆನಾ? PLC kit ಒಂದಷ್ಟು ಸೆನ್ಸಾರ್ಸ್ ಇದೆ ಸರ್, ಒಂದಷ್ಟು ಇದೆಲ್ಲ ಬಂದು 1 ಲ್ಯಾಕ್ ಸಮಥಿಂಗ್ ಆಗುತ್ತೆ. ಇದೊಂದು ಸೆನ್ಸಾರ್ಸಲ್ಲೇ 11,000 ಇರುತ್ತೆ, ಚಿಕ್ಕ ಸೆನ್ಸಾರೆಲ್ಲ 11,000 ಇರುತ್ತೆ. ಆ್ಯಕ್ಚುಲಿ ಈ ಥರ ಇಲ್ಲಿರೋವಂಥ ಎಕ್ವಿಪ್ಮೆಂಟ್ಸು ಮತ್ತು ಇಲ್ಲಿರೋವಂಥ ಇದು ಇಂಜಿನಿಯರಿಂಗ್ ಕಾಲೇಜಲ್ಲೂ ಈ ಥರ ಲ್ಯಾಬ್ ಫೆಸಿಲಿಟೀಸ್ ಇರಲ್ಲ ಸರ್. GTTCನಲ್ಲಷ್ಟೇ ಇಷ್ಟು ಒಳ್ಳೆ ಲ್ಯಾಬ್ ಫೆಸಿಲಿಟಿನ ಪ್ರೊವೈಡ್ ಮಾಡ್ತಿದ್ದಾರೆ. ಹಾಗಾಗಿ ಸ್ಟೂಡೆಂಟ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ಮತ್ತು ಇದನ್ನ ನಾವು
ನಾನು ಕರೆಕ್ಟಾಗಿ.
GTTC ಹೇಳಿಲ್ವಾ? ಹಾಂ.
ಸರಿ ಸರಿ.
ಹಾಂ,
ನಮಸ್ಕಾರ ಅಂತೇಳಿ. ಇದು ನಮ್ಮ ಗೌರ್ಮೆಂಟ್ ಟೂಲ್ ಟ್ರೈನಿಂಗ್ ಸೆಂಟರ್ ಅಂತ ಹೇಳಿ, ಇದು ಕೌಶಲ್ಯಾಭಿವೃದ್ಧಿ ನಿಗಮ ಅಂಡರ್ ಬರುತ್ತೆ. ನಮ್ಮಲ್ಲಿ ಬೇಸಿಕ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಮೆಕೆಟ್ರಾನಿಕ್ಸ್ ಕೋರ್ಸು ಮತ್ತು ಟೂಲ್ ಆ್ಯಂಡ್ ಮೇಕಿಂಗ್ ಕೋರ್ಸ್ ಅಂತ ನಾವು ಮೂರು ಥರ ಕೋರ್ಸ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಡಿಪ್ಲೊಮಾ ಇನ್ ಟೂಲ್ ಮೇಕಿಂಗ್ ಅಂತೇಳಿ. ಡಿಪ್ಲೊಮಾ ಟೂಲ್ ಮೇಕಿಂಗ್ ನಮ್ಮದು 50 ವರ್ಷದ ಇತಿಹಾಸ ಇದೆ. ನಮ್ಮ ಈ ಗುಂಡ್ಲುಪೇಟೆಯಲ್ಲಿ 2007ರಲ್ಲಿ ಸ್ಟಾರ್ಟ್ ಆಗಿದ್ದು diploma tool making. But electrical ಮತ್ತು ಮೆಕೆಟ್ರಾನಿಕ್ಸ್ ಸ್ಟಾರ್ಟ್ ಆಗಿ ಇವಾಗ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಆಗಿದೆ. ಎಲೆಕ್ಟ್ರಿಕಲಲ್ಲಿ ನಮ್ಮದು ಬಂದಿದ್ದು ಪ್ಯಾನಲ್ ಇಂಜಿನಿಯರಿಂಗ್ ಅಂತೇಳಿ. ಇಲ್ಲಿ ಹುಡುಗರು ಯಾವ ಯಾವ ರೀತಿ ಒಂದು ಬೋರ್ಡ್ಗಳನ್ನಾಗಲಿ ಸರ್ಕ್ಯೂಟ್ಗಳನ್ನ ಯಾವ ಥರ ರಿಪೇರಿ ಮಾಡೋದು, ಯಾವ ಥರ ರೆಡಿ ಮಾಡ್ಕೊಳ್ಳೋದು, ಎಲೆಕ್ಟ್ರಿಕಲ್ ಅಸೆಂಬ್ಲಿಗಳು ಮತ್ತು ಮನೆಗಳಲ್ಲಿ ಎಲೆಕ್ಟ್ರಿಕಲ್ ಅಸೆಂಬ್ಲಿ ಹೆಂಗಾಗ್ತದೆ, ಮತ್ತು ಇಂಡಸ್ಟ್ರಿಯಲ್ಲಿ ಎಲೆಕ್ಟ್ರಿಕ್ ಸೆಟಪ್ ಹೆಂಗೆ ಮಾಡ್ತಾರೆ, ಅದೆಲ್ಲ ಕಲ್ತು ಇಲ್ಲಿ ಅವ್ರು ಟ್ರೈನಪ್ ಆಗಿ 3 ಇಯರ್ಸ್ ಇಲ್ಲಿ ಮಾಡಿಕೊಂಡು ನೆಕ್ಸ್ಟು ಫೋರ್ತ್ ಇಯರು ಬೇರೆ ಇಂಡಸ್ಟ್ರಿಯಲ್ಲಿ ಇಂಪ್ಲಾಂಟ್ ಟ್ರೈನಿಂಗ್ ಮಾಡಿ ಅವ್ರಿಗೆ ಅಲ್ಲೇ ಜಾಬ್ ತೊಗೊಳ್ಳಿಕ್ಕೆ ಅವಕಾಶನೂ ನಾವು ಮಾಡ್ಕೊಡ್ತೀವಿ. ನಮ್ಮ ಹತ್ರ 100% ಜಾಬ್ನ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಇದೇ ರೀತಿ ನಮ್ಗೆ ಆಲ್ರೆಡಿ ನಮ್ಮದು ಇತಿಹಾಸನೇ ಇದೆ. ನಮ್ಮಲ್ಲಿ ಟೂಲ್ ಆ್ಯಂಡ್ ಮೇಕಿಂಗ್ ಮಾಡೋರಿಗೆ ಫೇಲ್ ಆಗಿರೋ ಕ್ಯಾಂಡಿಡೇಟ್ಗೂ ನಾವು ಇಂಡಸ್ಟ್ರಿಗಳಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀವಿ, ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ ಮಾಡಿಸಿದ್ದೀವಿ. ಸೊ ಅದೇ ಥರ ನಾವು ಎಲೆಕ್ಟ್ರಿಕಲ್ ಮೆಕ್ಯಾಟ್ರಾನಿಕ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ನಾವು ಫೋರ್ತ್ ಇಯರ್ ಅವ್ರಿಗೆ 100% ಜಾಬ್ ಕೊಡ್ಸಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಹುಡುಗರು ಇಲ್ಲಿ ಬಂದು ಕಲ್ತಕ್ಕಂಥ ಹುಡುಗರುಗಳಿಗೆ ನಾವು ಅವ್ರ ಜೀವನ ರೂಪಿಸ್ಲಿಕ್ಕೆ ಏನು ಮಾಡಬೇಕು, ಯಾವ ಥರ ಒಂದು ವಿದ್ಯೆ ಕಲಿಸ್ಬೇಕು, ಯಾವ ಥರ ಸ್ಕಿಲ್ ಕಲಿಸ್ಬೇಕು, ಆ ಸ್ಕಿಲ್ನ ಕಲಿಸಿ ನಾವು ಅವ್ರ ಲೈಫ್ನ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡ್ಕೊಡ್ತೀವಿ ಅಂತ.
ಈಗ ಇದು ಹೊರತುಪಡಿಸಿ ಇನ್ಯಾವ ಕೋರ್ಸ್ ಇದೆ ಸರ್?
ಇದು ಬಿಟ್ಟು ನಮ್ಮ ಹತ್ರ ಇದು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಬಿಟ್ಟು ನಮ್ಮ ಹತ್ರ ಮೆಕೆಟ್ರಾನಿಕ್ಸ್ ಕೋರ್ಸ್ ಅಂತ ಇದೆ. ಮೆಕೆಟ್ರಾನಿಕ್ಸ್ ನಮ್ಗೆ ಬೇರೆ ಬೇರೆ ಥರ ಕಿಟ್ಗಳಿದ್ದಾವೆ, ಅದು ಬೇರೆ ಬೇರೆ ಲ್ಯಾಬ್ಗಳಿದೆ, ಅದು ನಮ್ಗೆ ನೋಡೋಕ್ಕೆ. ಅದು ಬಿಟ್ಟರೆ ಟೂಲ್ ಆ್ಯಂಡ್ ಮೇಕಿಂಗ್ ಅಂತ ಇದೆ. ಟೂಲ್ ಆ್ಯಂಡ್ ಮೇಕಿಂಗ್ ಇದೆ, ಅದು ಹಳೆ ಕೋರ್ಸೇನೆ ತುಂಬ, ಅದು ಅಷ್ಟೇ 4 ಇಯರ್ಸೇನೆ. ಅದು ಬಿಟ್ಟು ನಮ್ಮ ಹತ್ರ 4 ಡಿಪ್ಲೊಮಾ ಕೋರ್ಸ್ಗಳು ಬಿಟ್ಟು ಅದಲ್ಲದೆ ನಮ್ಮ ಹತ್ರ ಶಾರ್ಟ್ ಟರ್ಮ್ ಟ್ರೈನಿಂಗ್ ಅಂತ ಇದೆ. ಶಾರ್ಟ್ ಟರ್ಮ್ ಟ್ರೈನಿಂಗ್ಗಳು ಬಂದು ನಮ್ಮ ಹತ್ರ 1 month, 2 months, 4 months, 6 months ಅಂತ ಮಾಡ್ತೀವಿ. 2 ಮಂತ್ಸ್ ಬಂದು ನಮ್ಮದು ಎಲೆಕ್ಟ್ರಿಕಲ್ ಅಸೆಂಬ್ಲಿ ಅಂತ ಇದೆ. For example, electrical assembly lab ಅಂತಂದರೆ ನಾವು ಜನರಲ್ ಆಗಿ ಡೊಮೆಸ್ಟಿಕ್ ಎಲೆಕ್ಟ್ರಿಷಿಯನ್ ಅಂತಂದರೆ ಮನೆಗಳಲ್ಲಿ ಎಲೆಕ್ಟ್ರಿಕಲ್ ಕೆಲಸಗಳು ಮಾಡ್ತಕ್ಕಂಥವ್ರು. ಜನರಲ್ ಆಗಿ SSLC fail ಆಗಿರ್ತಾನೆ ಹುಡುಗ, ಇಲ್ಲ ಅವ್ನಿಗೆ ಓದೋಕ್ಕೆ ಸ್ವಲ್ಪ ಬ್ಯಾಕ್ವರ್ಡ್ ಇರ್ತಾನೆ, ಬರೀ 8th 9th ಆ ಥರ ಇರ್ತಾರೆ. ಅಂಥವ್ರು ಬಂದು ನಮ್ಮಲ್ಲಿ ಟ್ರೈನಿಂಗ್ ಮಾಡಿಕೊಂಡ್ರೆ ಅಂಥವ್ರಿಗೆ ನಾವು ಮನೆಗಳಿಗೆ ಹೆಂಗೆ ಎಲೆಕ್ಟ್ರಿಸಿಟಿ ಮಾಡೋದು, ಇಂಡಸ್ಟ್ರಿಗಳಿಗೆ ಹೆಂಗೆ ಎಲೆಕ್ಟ್ರಿಸಿಟಿ ಮಾಡೋದು ಅಂತ ಹೇಳ್ಕೊಟ್ಟು ಟ್ರೈನಿಂಗ್ ಮಾಡಿ ಅವ್ರಿಗೆ ಇದನ್ನು ನಾವು ವಿದ್ಯೆನ ಕಲಿಸ್ಕೊಡ್ತೀವಿ. ಅವ್ರು ಆಟೋಮೆಟಿಕ್ ಹೋಗಿ ಅವ್ರನ್ನ ಅವ್ರ ಲೈಫ್ ಸೈಕಲ್ ಅಪ್ ಮಾಡ್ಬೋದು. ಆ ಥರ ಟ್ರೈನಿಂಗು ಮಾಡ್ಕೊಡ್ತೀವಿ.
ಈಗ ಎಷ್ಟು ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ದಾರೆ?
ಇವಾಗ ನಮ್ಮಲ್ಲಿ ಅರೌಂಡ್ 250 ಸ್ಟೂಡೆಂಟ್ಸ್ ವ್ಯಾಸಂಗ ಮಾಡ್ತಾರೆ. ಎವ್ರಿ ಇಯರ್ 60 ಇಂಟೇಕ್ ಇರುತ್ತೆ. 3 ಕೋರ್ಸ್ಗೂ 60 60 ಇಂಟೇಕ್ ಇರುತ್ತೆ. ನಾವು ಅದಲ್ಲದೆ ನಾವು ಲ್ಯಾಟರಲ್ ಎಂಟ್ರಿ ಬೇರೆ ಅಂತ ಮಾಡ್ತೀವಿ. PUC ಮತ್ತು ITI ಅವರಿಗೆ 1 ಇಯರ್ ಕಮ್ಮಿ ಮಾಡಿ ಸೆಕೆಂಡ್ ಇಯರ್ ಡೈರೆಕ್ಟಾಗಿ ಎಂಟ್ರಿ ಕೊಡ್ತೀವಿ. ಅವರು ಬಂದು ನಮ್ಮಲ್ಲೇ ವ್ಯಾಸಂಗ ಮಾಡ್ಬೋದು.
ಈಗ ಒಟ್ಟು ಎಷ್ಟು ಮಕ್ಕಳು ಸ್ಟ್ರೆಂತ್ ಆಗ್ಬೋದು ಇಲ್ಲಿ?
ನಾವು ಇವಾಗ ಒಂದ್ಸತಿ ಇಂಟೇಕ್ ತಗೊಳ್ಳೋದು 180, ಅಂದರೆ ಒಂದು ಕೋರ್ಸ್ಗೆ 60 60 ಅಂತೇಳಿ 180 ತೊಗೋತೀವಿ. ಅಂದರೆ ಒಂದು ರಿಸ್ಟ್ರಿಕ್ಷನ್ಸ್ ಏನಕ್ಕೆ ಅಂತಂದರೆ ನಾವು ಇಲ್ಲಿ ಆ ಲ್ಯಾಬ್ ಸೆಟಪ್ ಅಷ್ಟು ಜನಕ್ಕೆ ಮಾತ್ರ ಮಾಡ್ಕೊಂಡಿದ್ದೀವಿ. 100 ಜನಕ್ಕೆ ತೊಗೊಂಡು ನಾವು ಒಂದೇ ಸತಿ ಮಾಡ್ಲಿಕ್ಕೆ ಆಗಲ್ಲ. ಏನಕ್ಕೆ ಅಂದರೆ ನಾವು 60 ತೊಗೊಂಡ್ರೆ ಏನಕ್ಕೆ ಅಂತಂದರೆ ನಮ್ಮ ಲ್ಯಾಬ್ ಸೆಟಪ್ ಅಷ್ಟಕ್ಕಿದೆ. ಪ್ರತಿಯೊಬ್ಬರಿಗೂ ನಾವು ಕೌಶಲ್ಯ ಕಲಿಸ್ಕೊಡ್ತೀವಿ, ಪ್ರತಿಯೊಬ್ಬರಿಗೂ ನಾವು ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡ್ತೀವಿ. ಹಾಗಾಗಿ ನಾವು ಬರೀ 60 60 ಇಂಟೇಕ್ ತೊಗೋತೀವಿ. ಸೊ 180 ಇಂಟೇಕ್ ನಾವು ಎವ್ರಿ ಇಯರ್ ತೊಗೋತೀವಿ.
ನಮಸ್ಕಾರ, ಸಾಕು ಸರ್.
ಮತ್ತು ನಮ್ಮ ಹತ್ರ ನಲ್ಜಲ್ ನಾವು ಟ್ರೈನಿಂಗ್ಗಳು ಕೊಡ್ತೀವಿ. ನಲ್ಜಲ್ ಟ್ರೈನಿಂಗ್ ನಾವು ಇಲ್ಲೇ ಮಾಡ್ತೀವಿ. ಅದಾದ PM Vishwakarma ಟ್ರೈನಿಂಗ್ಗಳು ನಾವು ಮಾಡ್ತಿದ್ದೀವಿ. ಸೊ ಏನಪ್ಪ ಟ್ರೈನಿಂಗಲ್ಲಿ ಮಾಡ್ತೀವಿ, ಏನಪ್ಪ ವಿಶೇಷ? ಎಲ್ಲರೂ ಟ್ರೈನಿಂಗ್ ಮಾಡ್ತಾರೆ, ಎಲ್ಲ ಸಂಸ್ಥೆಗಳು ಟ್ರೈನಿಂಗ್ಗಳು ಮಾಡ್ತಾರೆ, ಎಲ್ಲ ಪ್ರೈವೇಟವರು ಮಾಡ್ತಾರೆ. ನಮ್ಮಲ್ಲಿ ಏನಪ್ಪ ವಿಶೇಷ ಅಂದರೆ ನಾವು ಟ್ರೈನಿಂಗ್ ಮಾಡಿ ಇಂಡಸ್ಟ್ರಿಗೆ ಅಲೈನ್ ಮಾಡಿ ಇಂಡಸ್ಟ್ರಿ ಅವ್ರಿಗೆ ಟ್ರೈನಿಂಗ್ ಮಾಡ್ತಿದ್ದಂಗೆ ಜಾಬ್ ಸಿಗಬೇಕು, ಆ ಥರ ನಾವು ಹುಡುಗರಿಗೆ ಕಲ್ಪಿಸ್ಕೊಡ್ತೀವಿ. ಸೊ ಫಾರ್ ಎಕ್ಸಾಂಪಲ್ 2 ತಿಂಗಳ ಕೋರ್ಸ್ ನಾನು ಆಲ್ರೆಡಿ ನಿಮಗೆ ಒಂದು ಸತಿ ಹೇಳಿದ್ದೀನಿ. ನಮ್ಮಲ್ಲಿ ಸುಮಾರು ಪ್ರಯೋಗಾಲಯ, ಹೊಸ ಪ್ರಯೋಗಾಲಯ ಸ್ಟಾರ್ಟ್ ಮಾಡಿದ್ದೀವಿ. ಆ ಪ್ರಯೋಗಾಲಯ ಥರ ಎಲೆಕ್ಟ್ರಿಕಲ್ ಲ್ಯಾಬ್ ಅಂತಂದರೆ ಫಾರ್ ಎಕ್ಸಾಂಪಲ್ ಒಬ್ಬ SLC fail ಆಗಿರೋ ಹುಡುಗ ಬರ್ಬೋದು. ಆ ಹುಡುಗ ಒಂದು 25-30 ವರ್ಷದ ಹುಡುಗ ಬರ್ಬೋದು. ಅವ್ನಿಗೆಲ್ಲೂ ಕೆಲಸ ಇಲ್ಲದೆ ಪಾಪ ಓಡಾಡ್ತಾ ಇರ್ತಾನೆ, ಎಲ್ಲೋ ಮೂಟೆ ಹೊರೋದು ಇಲ್ಲಾಂದರೆ ಮೆಕ್ಯಾನಿಕಲ್ ಅಂಥವ್ರು ನಮ್ಮ ಹತ್ರ ಬಂದರೆ ನಾವು ಅಂಥವ್ರಿಗೆ 2 ತಿಂಗಳು ಎಲೆಕ್ಟ್ರಿಕಲ್ ಲ್ಯಾಬ್ ಅಂತ ನಮ್ಮ ಹತ್ರ ಇದೆ, ಅದು ಟ್ರೈನಿಂಗ್ ಕೊಟ್ಟು ಮನೆಗಳಿಗೆ ಡೊಮೆಸ್ಟಿಕ್ ಎಲೆಕ್ಟ್ರಿಷಿಯನ್ ಆಗ್ಬೋದು ಅವರು. ಆ ಥರ ಟ್ರೈನಿಂಗ್ ಕೊಟ್ಟು ಕಳಿಸ್ತೀವಿ. 100% ಇದು. ಅವನಿಗೆ ಎಲ್ಲೂ ಬೇರೆ ಕಡೆ ಹೋಗಿ ಹುಡ್ಕೊಳ್ಳೋ ಕೆಲಸ ಅವಶ್ಯಕತೆ ಇಲ್ಲ. ಇಲ್ಲಿ ಲೋಕಲಲ್ಲಿ ಅವರೇ ಊರಿನಲ್ಲಿ, ಅವ್ರ ಊರಿನಲ್ಲಿ ಎಷ್ಟೊಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇರ್ತದೆ, ಎಷ್ಟೊಂದು ಕಡೆ ಎಲೆಕ್ಟ್ರಿಷಿಯನ್ ಎಷ್ಟು ಅಭಾವ ಇದೆ, ಆ ಥರ ಅವನು ಅಲ್ಲಿ ಜಾಯ್ನ್ ಆಗ್ಬೋದು. ಅದಲ್ಲದೆ ನಮ್ಮ ಹತ್ರ CCTV installation ಅಂತ ಇದೆ, ಮತ್ತು ಫೈರ್ ಅಲಾರಮ್ ಅಂತ ಇದೆ. ಸೊ ಕಂಪ್ಲೀಟ್ ಯಾವುದೋ ಒಂದು ಇಂಡಸ್ಟ್ರಿನಲ್ಲಿ, ಯಾವುದೋ ಒಂದು ಹೋಟೆಲ್ನಲ್ಲಿ ಆ ಹುಡುಗ ಹೋಗಿ ಅವ್ನು ಟ್ರೈನಿಂಗ್ ಇಲ್ಲಿ ಆಗಿರೋ ಟ್ರೈನಿಂಗ್ ಹೋಗಿರೋ ಹುಡುಗ ಅಲ್ಲಿ ಹೋಗಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಬೋದು. ಆ ಥರ ಟ್ರೈನಿಂಗ್ ಮಾಡ್ಬೋದು, ಓನಾಗಿ CCTV installation ಮಾಡ್ಕೋಬೋದು. ಸೊ ಈ ಥರ ಅವ್ರನ್ನ ಲೈಫ್ನ ಅಪ್ಲಿಫ್ಟ್ ಮಾಡ್ಕೊಳ್ಳೋಕೆ ಯಾವ ಥರ ಟ್ರೈನಿಂಗ್ ಬೇಕು, ಪ್ರಾಕ್ಟಿಕಲ್ ಟ್ರೈನಿಂಗ್ಗಳು ಬೇಕು, ಆ ಟ್ರೈನಿಂಗ್ನ GTC ಒದಗಿಸ್ಕೊಡ್ತಾ ಇದೆ. ಅದಕ್ಕೆ ತಮ್ಮ ಸಹಕಾರದಿಂದ, ತಮ್ಮ ಮಾಧ್ಯಮದಿಂದ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಈ ಥರ ಯಾರು ಅವಕಾಶ ವಂಚಿತರಾಗಿದ್ದಾರೆ ಅಂಥವ್ರಿಗೆ ನಾವು ಈ ಥರ ಟ್ರೈನಿಂಗ್ಗಳ ಮಾಹಿತಿ ಕೊಟ್ಟು ಅವ್ರು ಬಂದು ಇಲ್ಲಿ ಟ್ರೈನಿಂಗ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ತಮ್ಮ ನನ್ನ ಮಾತನ್ನ ಮುಗಿಸ್ತೀನಿ.